ಅಬ್ಬಾ, ಎಂಥ ರುಚಿ ಅಂತೀರ! ತಿಂತಾನೇ ಇದ್ದರೆ ತಿಂತಾನೇ ಇರಬೇಕು ಅನಿಸುತ್ತೆ. Hi friends, welcome to my channel. ನಾನಿಲ್ಲಿ ಸ್ವಲ್ಪ ಎರಡು ಕಪ್ನಷ್ಟು ಗೋಧಿ ಹಿಟ್ಟನ್ನು ತೆಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಅದು ಹಿಟ್ಟಿನ ಜೊತೆ ಬೆರೆಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕಿ ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಕಲಸಿಬಿಟ್ಟು ಚಪಾತಿ ಹಿಟ್ಟನ್ನು ಎತ್ತಿಟ್ಕೊಬೇಕು. ನಂತರ ನಾನು ಈ ಕಡೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೆಕ್ಕೊಂಡಿದ್ದೀನಿ, ಸ್ವಲ್ಪನೇ ಬೆಳ್ಳುಳ್ಳಿ ತೆಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪನೇ ಜೀರಿಗೆ. ಈ ಒಂದು ನಿಮಗೆ ನಾನು ಹೇಳಿದ ಹಾಗೆ ನಾನು ಮಾಡೋಕ್ಕೆ ಹೋಗ್ತಿರೋದು ನಾಟಿ ಸ್ಟೈಲಲ್ಲಿ ನಾಟಿ ಕೋಳಿ ಮೊಟ್ಟೆಯ ಸಾಂಬಾರು. ಇದಕ್ಕೆ ನಾವು ಜಾಸ್ತಿ ಮಸಾಲೆ ಎಲ್ಲ ಹಾಕಬಾರ್ದು, ಸ್ವಲ್ಪನೇ ಈರುಳ್ಳಿ ಹಾಕಬೇಕು, ಸ್ವಲ್ಪ ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಗೂ ಟೊಮೊಟೊ ಮಾತ್ರ ಒಂದೆರಡು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಟೊಮೊಟೊ ಹುಣಸೆಹಣ್ಣ ಸ್ವಲ್ಪ ಧಾರಾಳವಾಗಿ ಹಾಕಿದ್ರೂ ನಡೆಯುತ್ತೆ. ಮೊಟ್ಟೆ ಸಾರು ಹುಳಿಯನ್ನು ಎಳ್ಕೊಳ್ಳುತ್ತೆ, ಅದಕ್ಕೆ ಹುಳಿ ಎಷ್ಟು ಹಾಕಿದ್ರೂ ನಡೆಯುತ್ತೆ ಇಲ್ಲಿ. ಹಾಗೆ ನಾನು ಸ್ವಲ್ಪ ಗಸಗಸೆ, ಎರಡು ಎರಡೇ ಎರಡು ಲವಂಗ, ಹಾಗೆ ಒಂದೆರಡೇ ಎರಡು ಬಾದಾಮಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಾಯನ್ನು ಹಾಕ್ತಾಯಿಲ್ಲ, ಒಣಕೊಬ್ಬರಿ ಹಾಕ್ಕೊಬೇಕು. ಇಷ್ಟ ಇದ್ದರೂ ಒಣಕೊಬ್ಬರಿನ ಹಾಕ್ಕೊಳ್ರಿ, ಗ್ರೇವಿ ಜಾಸ್ತಿ ಆಗುತ್ತೆ. ನಂಗೆ ಸ್ವಲ್ಪನೇ ಗ್ರೇವಿ ಸಾಕು ಅಂದ್ಕೊಂಡು ನಾನು ಒಣಕೊಬ್ಬರಿನ ಇಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ ಏನು ಅಂತಂದರೆ, ನಾನು ನಾಟಿ ಸ್ಟೈಲಲ್ಲಿ ಮಾಡ್ತಿರೋದ್ರಿಂದ ಕೊಬ್ಬರಿ ಎಲ್ಲ ಹಾಕ್ತಾಯಿಲ್ಲ ಸಾಂಬಾರಿಗೆ. ಹಿಂದೆ ನಮ್ಮ ಅಜ್ಜಿ ಕಾಲದಲ್ಲಿ ಹೀಗೆ ಸ್ವಲ್ಪನೇ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿನ ಹಾಗೆ ರುಬ್ಬಿಟ್ಟು ಒಂದೆರಡು ಮೊಟ್ಟೆ ಹಾಕಿಬಿಟ್ಟು ಸಾಂಬಾರು ಮಾಡ್ತಾಯಿದ್ರು. ಅಷ್ಟು ರುಚಿಯಾಗಿರ್ತಿತ್ತು. ಸ್ವಲ್ಪನೂ ಪಾತ್ರೆಯಲ್ಲಿ ಸಾಂಬಾರು ಉಳಿತಾನೇ ಇರಲಿಲ್ಲ, ಹಾಗೆ ನಾವು ಟೇಸ್ಟ್ ಮಾಡ್ತಿದ್ವಿ. ಹಾಗೆ ನಾನು ಸ್ವಲ್ಪನೇ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಮೊದಲೇ ನಾವು ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪನೇ ಖಾರದ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ ಅದನ್ನು ನಾನು ಫ್ರೈ ಮಾಡಿದ್ದೀನಿ. ಈ ಕಡೆ ಎಣ್ಣೆ ಬಿಸಿ ಮಾಡಿಕೊಂಡು ಮತ್ತೆ ಸ್ವಲ್ಪನೇ ಮಸಾಲೆ, ಜೀರಿಗೆ ಹಾಕಿಬಿಟ್ಟು ಒಂದೆರಡು ಪಲಾವ್ ಎಲೆ ಹಾಕಿಬಿಟ್ಟು ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸಾಫ್ಟಾಗಿ ಫ್ರೈ ಮಾಡಿರುವಂತಹ ಹುರಿದಿರೋ ಮಸಾಲೆಯನ್ನು ನಾನು ನುಣ್ಣಗೆ ರುಬ್ಕೊಬೇಕ್ರಿ, ತುಂಬಾ ನೈಸಾಗಿ ರುಬ್ಕೊಬೇಕು. ಹಾಗೆ ನೈಸಾಗಿ ರುಬ್ಬಿರೋ ಮಸಾಲೆಯನ್ನು ಎಣ್ಣೆಗೆ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಬೇಕ್ರಿ. ಅದಕ್ಕೆ ಹಾಗೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನೀರನ್ನು ಹಾಕಿಬಿಟ್ಟು ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಇಲ್ಲಿ ನಾನು ಮೊಟ್ಟೆನ ಈ ಥರ ಒಂದು ಪಿಂಗಾಣಿ ಕಪ್ಪು ಅಥವಾ ಬೌಲಲ್ಲಿ ಒಡ್ಕೊಂಡು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಈ ಥರ ಹಾಕೋದ್ರಿಂದ ಮೊಟ್ಟೆ ಕದಲೋದಿಲ್ಲ, ಹಾಗೆ ಉಂಡೆಯಾಗೆ ಬರುತ್ತೆ. ನೀವು ಎಷ್ಟೇ ಮೊಟ್ಟೆ ಹಾಕಿರಿ, ಹತ್ತರಿಂದ ಹನ್ನೆರಡು ಮೊಟ್ಟೆ ಹಾಕಿದ್ರೂ ಈ ಥರನೇ ಮೊಟ್ಟೆ ಇರುತ್ತೆ. ಅದು ಸಾಂಬಾರಲ್ಲೆಲ್ಲ ಬಿಟ್ಕೊಂಬಿಟ್ಟು ಸಾಂಬಾರು ತುಂಬ ಬರೀ ಮೊಟ್ಟೆ ಆಗೋದು, ಮೊಟ್ಟೆ ಇಡೀ ಮೊಟ್ಟೆ ಸಿಗೋದೇ ಇಲ್ಲ. ಆ ಥರ ಆಗಲ್ಲ, ಬೇಗನೆ ಡ್ರಾಪ್ ಆಗೋದ್ರಿಂದ ಪಿಂಗಾಣಿ ಬೌಲಲ್ಲಿ ನಿಮಗೆಲ್ಲ ಮೊಟ್ಟೆಗಳು ಹಾಗೆಯೇ ಉಂಡೆಯಾಗೆ ಸಿಗುತ್ತೆ. ಹಾಗೆ ಗ್ರೇವಿ ಎಲ್ಲ ರೆಡಿ ಆದಮೇಲೆ ನಾನು ಇದಕ್ಕೆ ಒಂಚೂರು ಬೆಣ್ಣೆ ಹಾಗೂ ಕಸೂರಿ ಮೇಥಿ ಮತ್ತು ಸ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕುದಿಸಿ ಹತ್ತು ನಿಮಿಷ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ನಾನು ಮೇಥಿ ಚಪಾತಿ, ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚಪಾತಿ ಹದವಾಗಿ ಮೃದುವಾಗಿ ಬರುತ್ತೆ. ಕರಿ ಜೊತೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಹೀಗೆ ನೀವು ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ನಾಲ್ಕು ಮೊಟ್ಟೆ, ಎರಡು ಹಸಿಮೆಣಸಿನ್ಕಾಯಿ, ಒಂದಿಷ್ಟು ಬೆಳ್ಳುಳ್ಳಿ, ಒಂದಿಷ್ಟು ಟೊಮೊಟೊ ಇದ್ದರೆ ಸಾಕ್ರಿ, ಎಂಥ ರುಚಿಯಾದ ಮೊಟ್ಟೆ ಸಾರಾಗುತ್ತೆ. ಇದ್ರ ಮುಂದೆ ನೀವು ಫಾರಮ್ ಕೋಳಿ ಮೊಟ್ಟೆನ ಮತ್ತೆ ನೀವು ತಿನ್ನೋದೇ ಇಲ್ಲ, ನೀವು ಒಂದು ಸರ್ತಿ ನಾಟಿ ಕೋಳಿ ಮೊಟ್ಟೆ ಸಾಂಬಾರು ತಿಂದರೆ. ಹಾಗೆ ನಾನಿಲ್ಲಿ ತಟ್ಟೆಗೆ ಬಡಿಸ್ತಾ ಇದ್ದೀನಿ. ಬಡಿಸ್ಕೊಂಡು ಚಪಾತಿ, ಮೊಟ್ಟೆ ಹಾಗೂ ಅನ್ನನ ಟೇಸ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ರೆಸಿಪಿನ ಟ್ರೈ ಮಾಡಿ, ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.